ತುಮಕೂರು ನಗರದ ಅಶೋಕ ರಸ್ತೆಯಲ್ಲಿರುವ ಸ್ವಾತಂತ್ರ್ಯ ಚೌಕ ಈಗ ಸುದ್ದಿಯಲ್ಲಿದೆ. 1947ರ ಸೆಪ್ಟೆಂಬರ್ 14ರಂದು ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಹುತಾತ್ಮರಾದ ಹಿರಿಯ ಸಾಹಿತಿ the. Goruru Ramaswamy Iyengar ಅವರ ಪುತ್ರ ರಾಮಚಂದ್ರ, ತುಮಕೂರಿನ ರಂಗಪ್ಪ ಬಿನ್ ಗಂಗಾಧರಶಾಸ್ತ್ರಿ ಹಾಗೂ ನಂಜುಡಪ್ಪ ಬಿನ್ ಮುನಿಸ್ವಾಮಯ್ಯ ಅವರ ನೆನಪಿಗಾಗಿ ನಿರ್ಮಾಣವಾದ ವೃತ್ತ. ಭಾರತ ಸರ್ಕಾರ ಭಾರತದ 75ನೇ ವರ್ಷದ ಸ್ವಾತಂತ್ರ್ಯ ದಿನದ ಅಂಗವಾಗಿ ನಡೆದ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮರಣೆ ಅಂಗವಾಗಿ ವೀರಗಲ್ಲು ನಿರ್ಮಾಣ ಮಾಡಲಾಗಿತ್ತು. ಆದರೆ ಜಿಲ್ಲಾಡಳಿತ ಮತ್ತು ನಗರಪಾಲಿಕೆಯ ನಿರ್ಲಕ್ಷ್ಯದ ಪರಿಣಾಮ ಸದಾ ಜನರ ಕಣ್ಣಿಗೆ ರಾರಾಜಿಸಬೇಕಾಗಿದ್ದ ವೀರಗಲ್ಲು ಮತ್ತು ಅದರ ಮಹತ್ವ ಸಾರುವ ಸ್ಮಾರಕಗಳು ವಿವಿಧ ಬಟ್ಟೆ ಅಂಗಡಿ, ಜ್ಯುವೆಲರಿ ಶಾಪ್ಗಳ ಜಾಹೀರಾತು ಫಲಕಗಳಿಂದ ಮುಚ್ಚಿ ಹೋಗಿ ಸ್ಮಾರಕ ಮತ್ತು ವೀರಗಲ್ಲಿನ ಸುತ್ತಲೂ ಪಾರ್ಥೇನಿಯಂ ಸೇರಿದಂತೆ ಹಲವು ರೀತಿಯ ಗಿಡಗೆಂಟೆಗಳು ಬೆಳೆದಿದ್ದವು. ವಾಹನಗಳಿಂದ ವೃತ್ತದ ಕಾಂಕ್ರೀಟ್ ಗೋಡೆ ಅಲ್ಲಲ್ಲಿ ಶಿಥಿಲಗೊಂಡಿದ್ದಲ್ಲದೆ ಸ್ಮಾರಕ ಜನರ ಕಣ್ಣಿಗೆ ಕಾಣದ ರೀತಿಯಲ್ಲಿತ್ತು. ಕರ್ನಾಟಕ ಕೌಶಲ್ಯಾಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷರೂ ಆದ ಮುರುಳಿಧರ ಹಾಲಪ್ಪ ಅವರು ಆಗಸ್ಟ್ 7, 2025ರಂದು ಪಾಲಿಕೆಯ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿ ಸ್ವಾತಂತ್ರ್ಯ ಚೌಕದ ದುರಸ್ತಿ ಮಾಡುವ ಮೂಲಕ ಸ್ವಾತಂತ್ರ್ಯ ಸೇನಾನಿಗಳಿಗೆ ಗೌರವ ಸಲ್ಲಿಸುವಂತೆ ಮನವಿ ಮಾಡಿ ಒತ್ತಾಯಿಸಿದ ಪರಿಣಾಮ ಪಾಲಿಕೆ ಮತ್ತು ಜಿಲ್ಲಾಡಳಿತ ಸ್ಮಾರಕದ ಬಳಿ ಇದ್ದ ಜಾಹೀರಾತು ಫಲಕಗಳನ್ನು ತೆರವು ಮಾಡಿ, ಬಿರುಕು ಬಿಟ್ಟ ಕಾಂಕ್ರೀಟ್ ಸರಿಪಡಿಸಿ, ಗಿಡ ಗೆಂಟೆಗಳನ್ನು ತೆರವು ಮಾಡಿ ಸ್ಮಾರಕ ಮತ್ತು ವೀರಗಲ್ಲು ಜನರಿಗೆ ಕಾಣುವಂತೆ ಮಾಡಿದೆ. ಸ್ವಾತಂತ್ರ್ಯ ಚೌಕ ಈಗ ಶೃಂಗಾರಗೊಂಡು ನೋಡುಗರ ಕಣ್ಮನ ತಣಿಸುವಂತಿದೆ. ಸ್ವಾತಂತ್ರ್ಯ ಹೋರಾಟಗಾರರಿಂದ ಆಗಸ್ಟ್ 17ರಂದು 79ನೇ ಸ್ವಾತಂತ್ರ್ಯ ಮಹೋತ್ಸವ. ವೀರಸೌಧ ಕಟ್ಟಡ ಸಮಿತಿ, ಆಜಾದ್ ಭವನ, ತುಮಕೂರು, ಕರ್ನಾಟಕ ರಾಜ್ಯ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಉತ್ತರಾಧಿಕಾರಿಗಳ ಸಂಘ, ಹಾವೇರಿ ಜಿಲ್ಲೆ, ತುಮಕೂರು ಜಿಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರ ಮತ್ತು ಉತ್ತರಾಧಿಕಾರಿಗಳ ಸಂಘ ತುಮಕೂರು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುಖ್ಯ ಶಾಖೆ, ಅಶೋಕ ರಸ್ತೆ, ತುಮಕೂರು ಹಾಗೂ ಹಾಲಪ್ಪ ಪ್ರತಿಷ್ಠಾನ ತುಮಕೂರು ವತಿಯಿಂದ ಬಾಳನಟ್ಟೆಯಲ್ಲಿರುವ ವೀರಸೌಧದಲ್ಲಿ ಆಗಸ್ಟ್ 17ರಂದು 79ನೇ ಸ್ವಾತಂತ್ರ್ಯ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ.
ಸ್ವಾತಂತ್ರ್ಯ ಬಂದು ನಾವೆಲ್ಲ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. 50 ವರ್ಷ ಆಯಿತು, 75 ವರ್ಷ ಕಳೀತಾ ಬಂತು. ನಮ್ಮ ತುಮಕೂರು ಜಿಲ್ಲೆಯಿಂದ ಹಲವಾರು ಮಂದಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹುತಾತ್ಮರಾಗಿದ್ದಾರೆ. ಈಗ ನಮ್ಮಲ್ಲೇ ನಗರದಲ್ಲಿ ಸ್ವಾತಂತ್ರ್ಯ ಚೌಕ ಅಂತ ಹೇಳಿ ಮಾಡಿದ್ವಿ. ಇದರಲ್ಲಿ ನಮ್ಮ ಯಾರ್ಯಾರು ನಮ್ಮ ಜಿಲ್ಲೆಯಿಂದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರು, ಅವರ ಜೀವನವನ್ನೇ ಬಲಿದಾನ ತ್ಯಾಗ ಮಾಡಿದ್ರು, ಅವರ ಹೆಸರನ್ನ ಅಧಿಕೃತವಾಗಿ ಕೇಂದ್ರ ಸರ್ಕಾರದಿಂದ ಉಲ್ಲೇಖ ಮಾಡಿದ್ದಾರೆ. ಈಗ ಹಲವಾರು ಇಲ್ಲಿ ವ್ಯಾಪಾರಸ್ಥರು, ಅಂಗಡಿ ಮುಂಗಟ್ಟುಗಳು ಅದನ್ನ ಅಡ್ವರ್ಟೈಸ್ಮೆಂಟ್ ಆಗಿ ಆ ಸರ್ಕಲ್ನ ಉಪಯೋಗಿಸ್ಕೊಳ್ತಾ ಇದ್ರು. ಕೆಲವರು ಬಂಗಾರದ ಅಂಗಡಿಯವರಿದ್ರು, ಕೆಲವರು ಬಟ್ಟೆ ಅಂಗಡಿಯವರಿದ್ರು. ಅದನ್ನ ಇತ್ತೀಚೆಗೆ ಜಿಲ್ಲಾಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರು ಶುಭಾ ಕಲ್ಯಾಣ್ ಮೇಡಮ್ ಹಾಗೂ ಅಶ್ವಿಜಾ ಮೇಡಮ್ ಅವರಿಬ್ಬರು ಗಮನಕ್ಕೆ ತಂದು ಈಗ ಅದನ್ನ ಸಂಪೂರ್ಣವಾಗಿ, ಅದು ಹಿಂದೆ ಲಾರಿ ಆಕ್ಸಿಡೆಂಟ್ ಆಗಿ ಆ ಸರ್ಕಲ್ ಎಲ್ಲ ಅವ್ಯವಸ್ಥೆ ಆಗಿತ್ತು, ಸಂಪೂರ್ಣವಾಗಿ ದುರಸ್ತಿ ಮಾಡಿ ಅದನ್ನ ಪಾರ್ಕ್ ತರ ಮಾಡಿ ಅದನ್ನ ಗಿಡ ಗಂಟೆಗಳನ್ನೆಲ್ಲ ತೆಗೆದು ಅಚ್ಚುಕಟ್ಟು ಮಾಡಿ ಈಗ ಇಟ್ಟಿದ್ದಾರೆ. ಮಹಾಜನತೆ ತಮ್ಗೆಲ್ರಿಗೂ ಜ್ಞಾಪಕ ಇರಲಿ, ಸ್ವಾತಂತ್ರ್ಯ ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರ ಯಾರು ಬಲಿದಾನ ಮಾಡಿದ್ದಾರೆ ಅವರ ನೆನಪಿಗೋಸ್ಕರ ಇದೇ 17ನೇ ತಾರೀಕು ಶನಿವಾರ ಈ ಕಾರ್ಯಕ್ರಮ ಇದೆ. 17ನೇ ತಾರೀಕು ಭಾನುವಾರ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಇದೆ. ಬೆಳಿಗ್ಗೆ 9:30ಗೆ ಮೌನಾಚರಣೆ, ಅದಾದ ನಂತರ ಮೆರವಣಿಗೆ. ಸ್ವಾತಂತ್ರ್ಯ ಹೋರಾಟಗಾರದೇ ಸುಸಜ್ಜಿತವಾದಂಥ ಒಂದು ಕಟ್ಟಡ ಇದೆ, ಭವನ ಇದೆ, ಅಲ್ಲಿ ಕಾರ್ಯಕ್ರಮ ಇದೆ. ತಾವುಗಳೆಲ್ಲ ಆಗಮಿಸಬೇಕು. ಇನ್ಮೇಲೆ ನಾವು ಆ ಸರ್ಕಲ್ನ ಸ್ವಾತಂತ್ರ್ಯ ಚೌಕ, ಫ್ರೀಡಮ್ ಸರ್ಕಲ್ ಅಂತಲೇ ನಾವು ಅದನ್ನ ಪ್ರತಿಯೊಬ್ಬರು ಉಲ್ಲೇಖ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಮನವಿ. ಹಾಗೇನೆ ಹಿಂದೆ 50 ವರ್ಷ ತುಂಬಿದಾಗ ಕೇಂದ್ರ ಸರ್ಕಾರದ ವತಿಯಿಂದ ಅವರಿಗೆ ಮಾಶಾಸನ ಜಾಸ್ತಿ ಮಾಡೋದ್ರ ಜೊತೆಗೆ ಅವರೆಲ್ಲರಿಗೂ ಒಂದು ತಾಮ್ರದ ಪ್ಲಾಕ್ ಕೊಟ್ಟಿದೆ. ಈ ಸಲ 75 ವರ್ಷ ಮುಗಿತಾ ಬಂತಲ್ಲ, ಅದಕ್ಕೆ ಒಂದು ಅವರಿಗೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಬಂಗಾರದ ಪದಕ ಏನಾದರೂ ಕೊಟ್ರೆ, ಹಾಗೂ ಯಾರ್ಯಾರು ಈಗ ಜೀವಂತ ಇದ್ದಾರೆ ಹಾಗೂ ಅವರ ಹಕ್ಕುದಾರರು ಯಾರಿದ್ದಾರೆ ಅವರಿಗೆ ಬೇರೆ ಬೇರೆ ಅನುಕೂಲತೆಗಳನ್ನ ಕಲ್ಪಿಸ್ಕೊಡಿ, ಜೀವನವನ್ನ ಇದಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ ಅಂತೇಳಿ ನಾವೆಲ್ಲರೂ ನಾಳೆ ಅದನ್ನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಾವುಗಳೆಲ್ಲ ಆಗಮಿಸಬೇಕು ಅಂತ ಕೇಳ್ಕೊತೀವಿ. ಹಾಗೇನೆ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆಗೆ ಸ್ವಾತಂತ್ರ್ಯ ಚೌಕವನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೀನಿ. ನಮಸ್ಕಾರ.